नमामि शमीशाननिर्वाणरूपम्।
ಇಲ್ಲ, ಬ್ಯಾಸರ ಐತಿ. ರಾಮಾಯಣ ಮಹಾಭಾರತ ಅಂತ ಏನು ಕತ್ತಿದ್ರಿ ಹೇಳ.
ಎಲ್ಲ ಹೇಳ್ತಡಿ. ಇದು ಮಹಾಭಾರತ ಅಂತಂದು ಇಲ್ಲೇ ಇದು ತಿಗ್ಗಳ ಐತಲ್ಲ, ಇಲ್ಲೇ ತಿಗ್ಗಳ ನಡತ್ತದ. ಏನಾಗ್ಬಿಡ್ತು ಅಂದ್ರೆ ಅವರು ಮೂವರು ಗಂಡ್ಮಕ್ಳು.
ಹ್ಞೂ.
ಮೂವರು ಗಂಡ್ಮಕ್ಳು. ಈ ಹಿರಿಯ ಮಗ ಐತಲ್ಲ, ಈ ಮದುವೆ ಇತ್ತು, ಬೇರೆ ಮನೆಗೆ ಇದ್ರಪ್ಪ.
ಹಾಂ. ಹಾಂ.
ಬೇರೆ ಮನೆಗಿದ್ರು. ಹೆಂಡ್ತಿ ದಿನ 300 ರೂಪಾಯಿ ಕೂಲಿ ಹೋಗ್ತಿದ್ಲು.
ಹಾಂ.
ಕೂಲಿ ಹೋಗ್ತಿದ್ಲು. ಗಂಡಗ ಐತಲ್ಲ, ಮುಂಜಾನೆ 100 ರೂಪಾಯಿ, ಸಂಜೆ 100 ರೂಪಾಯಿ ಕುಡಿಯೋಕೆ ಕೊಡ್ಬೇಕು.
ಹೌದು.
ಬರೇ ಕುಡಿಯೋಕೆ ಕೊಡ್ಬೇಕಾ. ಏನಾಗ್ಬಿಡ್ತು, ಒಂದು ದಿವಸ ಅದಕ್ಕೆ 100 ರೂಪಾಯಿ, 100 ರೂಪಾಯಿ ಕೊಟ್ಟು ಬರೀ 100 ರೂಪಾಯಿ ಉಳಿತೈತೆ ಆಕಿಗೆ. ಏನ ಮಾಡಿದ್ ಮಾಡ್ಬೇಕಂತಂದು ಹಿರಿಯರ್ ಕರ್ಸ್ಬೇಕಂತಂದು ಹಿರಿಯರ್ ಕರ್ಸಿದ್ರಪ್ಪ ಊರಾಗ ನಾಲ್ಕು ಮಂದಿನ.
ಹಾಂ.
ನಾಲ್ಕು ಮಂದಿ ಹಿರಿಯರ್ ಕರ್ಸಿ ಅವ್ರಿಗೆ ನಾಷ್ಟ ಮಾಡಿಸ್ಬೇಕಲ್ಲ.
ಹಾಂ.
ನಾಷ್ಟ ಚಾ ಕುಡಿಸಿ 100 ರೂಪಾಯಿ ಹೋತಪ್ಪ ಅದಕ್ಕೆ ನಾಷ್ಟಕ್ಕೆ ಚಾಕ.
ಹಾಂ.
ಬಂದ್ರು, ಹೇಳಿದ್ರು, ಏ ಹಂಗೆ ಮಾಡ್ಬೇಡ್ರು ಹಂಗೆ ಬೇದ ಬೇದ ಹೋದ್ರಪ್ಪ. ಬೇದ ಹೋದ್ರು. ಒಳ್ಳೆ ರಾತ್ರಿ ಗಂಡ ಕುಡ್ಕೊಂಬಿಟ್ಟ. ಆಕೆ ಹೇಳ್ತಿ ಅನ್ಬೇಕು.
ಹಾಂ.
ಆ ರಾಡಿಗಳು ಸುಳ ಕರ್ಸಿನಪ್ಪ ಅಪ್ಪ. ದಿನ 200 ರೂಪಾಯಿ ಕೊಟ್ಟು ನಂಗೆ 100 ರೂಪಾಯಿ ಉಳಿತಿತ್ತು. ಇವತ್ತು 600 ರೂಪಾಯಿ ನಷ್ಟ ಮಾಡಿಸ್ಬಿಟ್ಟು ಅಂದ್ಬಿಡೋಕ ಆಕಿ. ಅವತ್ತೈತಲ್ಲ, 600 ರೂಪಾಯಿ ಉಳಿಲ್ಲಪ್ಪ.
ಲೇ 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 ಲೇ, ಕತಿ ಹೇಳದ್ ಹಂಗ ಅಲ್ಲೇ ನಂಬ್ತಾನಂತ ಏನಾರ ಹೇಳದ ನನ್ ಕತಿ.
ಏಯ್, ಏನಾಗ ಮತ್ತೆ?
ಏನ್ ಹೇಳ್ತಾರ ಅದನ್ನ ಕೇಳ್ಕೊಂತ ಕುಂತೇನ್ ಲೇ ನೀನು. ನಾನು 10th ಓದೀನಿ, ಸೋಷಿಯಲ್ ಸೈನ್ಸ್ 99 ಆಗೈತಿ. ನನ್ ಕತಿ ಕೇಳಿಲ್ಲ.
ಏನಾರ ಹೇಳಪ್ಪ.
ಲೇ ಲೇ, ಮಹಾಭಾರತ ಅಂದ್ರ ಅದು ಕ್ರಿಸ್ತ ಪೂರ್ವದಾಗ ನಡೆದಿದ್ದದ.
ಕ್ರಿಸ್ತ ಪೂರ್ವ ಅಂದ್ರ?
ಯೇಸು ಕ್ರಿಸ್ತ ಹುಟ್ಲಾರ ಮುಂಚಕ ಪೂರ್ವ, ಯೇಸು ಕ್ರಿಸ್ತ ಹುಟ್ಟಿಂದ ಶಕ.
ಅಂದಂಗ ಯೇಸು ಕ್ರಿಸ್ತ ಯಾರು?
ನಿಮ್ಮ ಅಮ್ಮನ ಗಂಡ. ಅಣ್ಣ, ನಿನ್ ಕತಿ ಹೇಳು ಮರ. ಅವಾಗ ನನ್ನ ಕತಿನ ನಂಬವಲ್ಲ. ಏನೋ ಸುಳ್ಳ ಪಳ್ಳ ಹೇಳಿದ್ದು ನಂಬ್ತಾನವ, ನನ್ನ ಕತಿ ನಂಬವಲ್ಲವ.
ಏನ?
ಏನ್ ಹೇಳ್ತಿ?
ಏ ಗೊತ್ತು ಅಣ್ಣ, ನಮಗೆಲ್ಲ ಹೇಳ್ತೀನಿ ಗಪ್ಪ ನಾವು.
ಏ, ನೀನೇ ಹೇಳ್ಬಿಡತ್ತ.
ನಮ್ಮ ಊರ ಮಂದಿ ನಮಗೆಲ್ಲ ಗೊತ್ತು, ಎಂತ ಕತೆ ಹೇಳ್ಬೇಕು ಅಂತ ಗೊತ್ತಿಲ್ಲ ನನಗೆ. ಅವು ಹೋಗಿ ಆ ಬುಕ್ ಅಂತ ಕತೆನ.
ನೋಡಾಕುಡಿ ಹೆಂಗ್ ಮಾಡ್ತಾನ ಅವ.
ಹಾಂ, ಗೊತ್ತಿಲ್ಲ, ಕತೆ ಗೊತ್ತಿಲ್ಲ. ಮನೆ ಹತ್ತಾಗ ತಲೆ ಕೆಡ್ಸ್ಕೊಬ ನೀನು.
ಅಣ್ಣ, ನೀನು ಮಾತು ಚಲೋ ಆಡ್ತಿ. ನಾನು ದನದ ವ್ಯಾಪಾರ ಮಾಡ್ತೀನಿ. ದಿನ 500 ರೂಪಾಯಿ ಕೊಟ್ಟು ಬಿಡ್ತೀನಿ, ಬಂದ್ಬಿಡು ನೀನು.
ಮಾತಾಡಕ್ಕೆ 500 ರೂಪಾಯಿ ಕೊಡ್ತಾನ ನನಗೆ. ನಡಿ ಹೋಗ್, ಅದಕ್ಕೆ ಬರೀ ಮಾತಾಡಕ್ಕೆ 500 ರೂಪಾಯಿ ಅಂದ್ರೆ ಇದು ಚಲೋ ಅಲ್ಲ ಇದು.
ಹೋಗಂಬ. ಏಯ್, ಬಾರೋ ಮರಿ. ಇವತ್ತೊಂದು ಆಕಳ ಮುಗಿಸ್ಬೇಕು ಕೊಡು. ಹೆಂಗ್ ಮಾತಾಡ್ತೀಯ ಗೊತ್ತಿಲ್ಲ, ಮುಗಿಸ್ಬೇಕು ಕೊಡಿ.
ಏ, ಮತ್ತೆ ದಿನ 500 ರೂಪಾಯಿ ಕೊಡ್ತೀವಿ, ಮುಗಿಸಲ್ಲ ಮುಗಿಸ್ ಬಾ, ಏನು ದೊಡ್ಡದು ಅದು?
ಬಾ, ಹೋಗಂಬ ನಡಿ, ಇಲ್ಲಿ ಐತಿ.
ಹಾಂ, ಬಾ.
ಇದು ನೋಡೋಣ, ಮುಗಿಸೋಣ.
ಬರ್ರಿಯಪ್ಪ, ಹಾಕ್ಲಿಲ್ಲ ನೋಡಿ ನೋಡ್ ಬರ್ರಿ.
ಇದು ಆಕಳ ಚಲೋ ಐತಿ, ನೋಡೋಣ.
ಐತಿ, ಚಲೋ ಐತಿ ಆ ಕಡೆ ನೋಡ.
ನಿನ್ನ ಕರ್ಸಿ ಅಣ್ಣ, ಮಾತಾಡಕಂತಾನ ಕರ್ಸಿ ಮತ್ತೆ.
ಒಂದು 70,000 ಆಗತ್ತೆ ನೋಡ್ರಿ.
10,000? ಏ ಯಪ್ಪ, ಭಾಳ ಆಕತ್ತದ ನೋಡಿ ಹೇಳ. ಎತ್ತು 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 ಕೊಡ, ಎತ್ತಿ ಕೊಡಲು 70,000. ನೀನು ಇದು ಆಕಳಕ್ಕೆ 70,000 ಅಂತೀಯಲ್ಲ.
ಇಲ್ಲ ಇಲ್ಲ ಬಿಡ, ನೋಡದು ಎಲ್ಲ ತಿನ್ಸಿ ಹೆಂಗ್ ಮೇಯ್ಸಿವಿ ನಾವು. 70,000 ಇಲ್ಲ, ಮತ್ತೆ ದಿನ 80,000 ಹೇಳ್ಬೇಕೈತಿ, ನಾನು 70,000 ಹೇಳಿ.
ಹೆಂಗ್ ನೋಡೋಣ?
ನೋಡೋಣ ಮತ್ತೆ, ನೀನೇ ಅದಕ್ಕೆ ಕರ್ಕೊಂಬಂದಿ ಮತ್ತೆ 8,000 ಕೊಡ್ತೀನಿ ನೋಡಪ್ಪ ಲಾಸ್ಟ್.
ಮೊನ್ನೆ ಹೋತ್ ಮರಿನ 15,000 ಕೊಟ್ಟಿನಿ, ನೀನು 8,000 ಕೊಡ್ತಾನೆ ಆಕಳಕ್ಕೆ.
ನೋಡ ಓಲಿ, ಸ್ವಲ್ಪ ನೋಡಿ ನೋಡಿ ಹೇಳ್ಬಿಡ. ಒಳೆ ಮಳೆ ಈಗ ಕೇಳೋದು, ನಾವು ಇದು ಮಾಡೋದು.
ನೋಡಿ ಮತ್ತೆ ಒಂದು 69,000 ಕೊಟ್ಬಿಡ್ರಿ.
ಏನಿನ ಕೋಡಿ.
ಇಲ್ಲ ಇಲ್ಲ ಇಲ್ಲ, ತಡಿ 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 ತಡಿ.
ಏ ಭಾಳ ಆತ.
ಹಾಂ,
30ರೊಳಗೆ ಕೇಳಿಬಿಡತ್ತಾಗ.
30ರೊಳಗೆ ಕೊಡ್ತಾನೆ ನೀನು?
ಕೇಳ ಮತ್ತೆ, ನೀನು ಮಾತು ಇದು ಮಾಡಕಂತ ನಾನು 500 ಕೊಟ್ಟು ಕರ್ಕೊಂಬಂದಿ ನಿನ್ನ.
ಎಷ್ಟು ಎಷ್ಟು? ಅಲ್ಲ ಮುಂದೆ ಇದು ಭಾಳ ಆಕೈತಿ. ನಮ್ಮ ಸಾವ್ಕಾರ 25 ಒಳಗೆ.
ಏ, ಆಗಲ್ಲ ಬಿಡ್ರಿ.
ಮತ್ತೆ ಎಷ್ಟು ಕೊಡು?
ಒಂದು 50 ಕೊಡ್ತು ನೋಡ್ರಿ.
50, 50 ಭಾಳ ಆತಪ್ಪ. ಲಾಸ್ಟ್ ಒಂದು 30,000 ಕೊಡ್ತೀವಿ ನೋಡ.
ಒಯ್ರಿ ಒಯ್ರಿ.
ಆಯ್ತು, 30 ಆಯ್ತು ನೋಡಿ.
ಹಾಂ, ಮತ್ತೆ ಬಾ ಆತ ಬಾ ಮತ್ತೆ.
ನಾಳೆ ಐತಾರ ಸಂತೆ ಐತೆ, ಯಾಕಂದ್ರೆ ಹೋಗಿಪೋ.
ಒಯ್ರಿ ಒಯ್ರಿ ಒಯ್ರಿ.
ಆತ್ ಬಾ ಮತ್ತೆ ಬಗೆಹರಿಸಿದಿ.
The next day.
ಹೆಂಗಚ್ಚಪ್ಪ ವ್ಯಾಪಾರಕ್ಕ?
ಏನಿಲ್ಲ, ಒಂದು 80,000.
ವ್ಯಾಪಾರ ಮಾಡಕ್ ಬಂದಿಲ್ಲ ಬಿಡಪ್ಪ.
ನೀ ಬಾರೋ ಮರೆ, ನೋಡು ಹೋಗಿ ಬಾ.
ಆಕಳ ಆಕಳ ಬೇಷ್ ಐತ್ ಬಿಡ. ಆದ್ರ ನೋಡ, ಎಷ್ಟು ಕೊಡ್ತಿ ನೋಡ. 20,000 ಭಾಳ ಆತ ನೋಡ.
ತಗ ಹಂಗಾರೆ 75,000 ತಗ.
ಏ ಆಗ ಬಿಡ, ಬ್ಯಾಡ.
ಬಾರೋ ಮರೆ, ಬಂದ್ರ ಬಾ.
ಏ ಇರ್ಲಿ ಬಿಡ, ಭಾಳ ರೇಟ್ ಅದ.
ಕಚ್ಚಪ್ಪ ವ್ಯಾಪಾರಕ್ಕ?
80,000 ನೋಡಪ್ಪ.
ಯಾರ್ದದ ಮನೆ ಮುರಿಟಿ?
ವ್ಯಾಪಾರ ಆಗವಲ್ದು ಅಣ್ಣ.
ಮತ್ತೆ ಹಿಂಗೆ ಮಾಡ್ರಿ ವ್ಯಾಪಾರ ಆಕವನ? ನಾನು ಹಿಂಗ ಒಂದು ಐಡಿಯಾ ಆತ್ನ ಆಕತ್. ಬಾ ಇಲ್ಲಿ ಆತ್ನ, ಬಾ ಇಲ್ಲಿ ಆತ್ನ, ಒಂದು ಐಡಿಯಾ ಆತ್ಮ ಐತಲ್ಲ. ಒಬ್ಬ ನೀನು ಈಗ ಯಾವ ನಿಂತ್ಕ.
ಹ್ಞೂ.
ಈಗ ನಾವಿಬ್ರು ಅಣ್ಣ ತಮ್ಮಳಲ್ಲ, ವ್ಯಾಪಾರ ಮಾಡ್ತೀನಿ ಈಗ ಅಣ್ಣ ತಮ್ಮಳಲ್ಲ.
ಹ್ಞೂ. ಹ್ಞೂ.
ನಾ ಬೇರೆ, ನೀ ಬೇರೆ.
ಹ್ಞೂ.
ಹಾಂ, ಅವ್ರು ಬರ್ತಾರೆ, ನಾ ಹಿಂಗೆ ಬಂದು ಬಗೆಹರ್ಸ್ತೀನಿ ಸುಮ್ಮನೆ.
ಹ್ಞೂ, ಆಯ್ತು.
ಆಯ್ತಾ? ಹ್ಞೂ.
ಕೊಡೋದ್ ಹೇಳಪ್ಪ ಮದೇವ, ಆಗ್ಲೇ ಮುಗ್ಲೆ ಕಾಣಿಸ್ಬೇಡ, ಊರಿಗೆ ಹೋಗಿ ಗೊತ್ತಾಗತ್ ನಮಗಾರ.
ಹೇಳಿನಲ್ಲ ಅಣ್ಣ, ಆಗಲೇ ಹೇಳಿನಲ್ಲ.
ಏ ಭಾಳ ರೇಟ್ ಆಕತಿ ಮರಿ ಅದ.
ಹತ್ತಕ್ಕ ಬರೋದು. ಹ್ಞೂ, ಮತ್ತೆ ಆಟಪ್ಪ.
ಇಟ್ ಹಾಕ್ಲ.
ಬಾ ಬಾ ಅಣ್ಣ, ಕರೆಕ್ಟ್ ಟೈಮಿಗೆ ಬಂದೆ ಬಾ.
ಏನಂದ್ರಿ?
ಆಕಳಕ್ಕೆ 70-80 ಸಾವಿರ ಅಂತ ನೋಡಿ ಇದಕ್ಕೆ.
70 70 ನೋಡಿ ಹೇಳ ಮದುವೆ ನೀನು.
ಮತ್ತೆ ಆಟ ಹೇಳಿನ ಅಣ್ಣ, 70-80 ಸಾವಿರ.
ಈಗ ನಾ ಕೇಳ್ತ ಮತ್ತೆ ನೀ ಇದು ಮಾಡ್ಬಿಡು ನೋಡು.
ಕೇಳ
ನಾ ಕೇಳ ಆಗಾರ ಮತ್ತೆ ನೀ ಏನು ಮಾಡು ನೋಡು.
ಕೇಳ ಕೇಳ. ಇಲ್ಲ ಕೇಳ.
ಹೇಳಣ್ಣ, ಹೇಳಿ ನೋಡು ಏನು.
ಅದ ಹೇಳಿನ ಅಣ್ಣ, ಆಗಲೇ ಹೇಳಿನಲ್ಲ.
ನೀ ಹೇಳ್ತಿ ಬಿಡು, ನಾವು ಒಂದು 45 ಕೊಡ್ತೀವಿ ನೋಡು.
ಏ ಭಾಳ ಆತು ಅಣ್ಣ ಹಾಗಾರ. ಏ
ಏ ಏನ್ ಬಾತ್ ಬಿಡು ಮರ, ಮತ್ತೆ ಕೇಳಂತ ಹೇಳಿ ಮತ್ತೆ ನನಗೆ ಇದು ಮಾಡ್ತಾರೆ, ಅಸಹ್ಯ ಮಾಡ್ತಾರ.
ಏ ಇಲ್ಲ ಬಾ ಬಾ ಕೇಳ ಬಾ, ಇಲ್ಲ ಬಾ ಇಲ್ಲ ಬಾ ಕೇಳ ಕೇಳ.
ಅಲ್ಲ ಮತ್ತೆ ಈಗ ಇರತ್ತಂತ ಕರೆಸಿ ಅಸಹ್ಯ ಮಾಡ್ತಾರ.
ಇಲ್ಲ ಕೇಳ ಕೇಳ ಕೇಳ.
ಏ ಮತ್ತೆ ಹುಡ್ರು ಜಾಡಕತ್ತೇವು, ನೀ ಹೆಂಗ ಕೊಡ್ತೇವ ಅಲ್ಲಿ ಏನ?
ಏ ಇಲ್ಲ ಬಿಡಪ್ಪ, ಆಗಲ್ಲ. ಆಗಲೇ ಹೇಳಿನಲ್ಲ 80,000.
ಎಷ್ಟು ಕೇಳ, ಎಷ್ಟು ಕೊಡ್ತಾನೆ, ಎಷ್ಟು ಕೆಲಿಗೆ.
ಮತ್ತೆ ಹೇಳು ಏನು ಏನ
ಅದ ಹೇಳಿನಲ್ಲೋ ಕೊಡಿ, ಆಗಲೇ ಹೇಳಿನಲ್ಲ. ಎಷ್ಟು ಸರಿ ಹೇಳ್ಬೇಕು ನಿಮ್ಗೆ?
ಭಾಳ ಆಕೈತು ಇದು, ಹೆಂಗ್ ಮಾಡಮ್ರಿ?
ನೋಡಿ ಎಷ್ಟು ಕರ ಕೇಳ.
ಏನು ಬೇಕಾದ ದುನಿಯಾ ಹೇಳ್ತಿ ಬಿಡು. ಈಗ ಇಷ್ಟಂತ ಅಂದ ಒಂದ್ ಮಾತು ಅಂದ್ ಲಾಸ್ಟ್ ಅಂದ ಎಷ್ಟಂತಿ?
ಲಾಸ್ಟ್ ನಂಗೂ ಬೇಡ ನಿಂಗೂ ಬೇಡ, 60 ಕೊಡ್ತ ನೋಡು.
ಒಳ್ಳೆ ಒಳ್ಳೆ 1000 2000 60 ಇದನ್ನ ಮಾಡ್ತಪ್ಪ ನೀನು. ನೋಡ್ರ ಲಾಸ್ಟ್ 50 ಕೊಡ್ತ ನೋಡಿ ಇವತ್ತು.
30 60
50
50 ನಂಗೂ ಬೇಡ ನಿಂಗೂ ಬೇಡ, 55 ನೋಡು.
ಬಿಡು, ಹೆಂಗ್ ಮಾಡಮ್ರಿ? 50 ಅಂತ
ಬಗೆಹರಿಸ್ಬಿಡ್ರಿ.
ಹಾಂ ಆಗೈತೆ ಆಯ್ತು, ಕೊಡ್ತೀವಿ.
ಹ್ಞೂ ತಗೊಂಡು ಹೋಗ್ಬಿಡ್ರಿ ಹಂಗೆ.
ಆಯ್ತು ಆಯ್ತು,
ಇಲ್ಲ ಬಾ ಅಣ್ಣ, ನಾಳೆ ಹಿಡ್ಕೊಂಡಿಕ್ಕಿತ್ತ
ಹಾಂ ನಾಳೆ ಬಾ ಹೋಗ್ರಿ ಹಂಗಾರೆ.
ಬರ್ರಿ. ಸ್ವಲ್ಪ ಆಕಳ ಮುಗಿಸಿದ್ರಿ ಹಂಗಿದ್ರೆ ಚಾ ಕುಡ್ದು ಹೋಗ್ಬರ್ರಿ.
ನಡಿಯಪ್ಪ ಕುಡ್ದು.
ಬರ್ರಿ ಬರ್ರಿ ಹೋಗ್ಬರ್ರಿ.
ಅಣ್ಣ ನಾ ಇಷ್ಟು ದಿವಸ ವ್ಯಾಪಾರ ಮಾಡೀನಿ, ಈ ಥರ ವ್ಯಾಪಾರ ಮಾಡಲ್ಲ ಬಿಡೋಣ. ಭಾರಿ ಲಾಭ ಉಳಿಸಿದೆ ಅಣ್ಣ ನೀನು. 2,000 3,000 ಉಳಿಸ್ತಿದ್ದೆ ಅಣ್ಣ, ನೀ 30,000 ಹಿಂಗೆ ಉಳಿಸ್ಬಿಟ್ಟು.
ಹ್ಞೂ
ನಿನಗೆ 500 ಅಲ್ಲ 5,000 ತಗ ನೀನು.
ಇರಲಿ, ನೀ ವ್ಯಾಪಾರ ಮಾಡಕ್ಕೆ ಕಲಿಬೇಕಲ್ಲ ಇವೆಲ್ಲ. ಮತ್ತೆ ಆಗ ಸುಮ್ಮನೆ ಹೋಗಿ ಮಾತಾಡಿದೀಯ ನೋಡಿ. ಈಗ ನಾನು ಬೇರೆ ಅಂತ ಬನ್ನಿ, ಕಂಡಿಡಿದ್ರ ಕಂಡಿಡ್ಲಿಲ್ಲ. ನಾ ಇಬ್ರು ಅರ್ಥ ಮಾಡ್ತು, ಗೊತ್ತಾಗಿಲ್ಲ ಶಂಟ ಅವರಿಗೆ.
ನಿಮ್ನಂತ ಬೇಕಣ್ಣ ನಮ್ಗೆ.
ಮತ್ತೆ ಹೆಂಗಿದೆ ಮಾಡ್ಬೇಕು? ಔಷಧಿ ವ್ಯಾಪಾರ ಮಾಡ್ರಿ ಯಾವನ್ 1000 2000 ಅದು ಎಲ್ಲಿ ಹುಟ್ಟುತ್ತೆ ನೋಡಿ. ಹೆಂಗೈತೆ ಬೇರೆ ಬೇರೆ ಸುಮ್ಮನೆ ಮಾಡಿದ್ರ ನಾಟಕ ಮಾಡಿದ್ರ ಮಂದಿ ಇದೇ ಕರ್ತ ತಲೆ ಕೆಡ್ಸಿ ಬನ್ನಿ.
ತಲಿ ಸಣ್ಣದಲ್ಲ ಬಿಡಣ್ಣ ನಿಂದು. ದಿವಸ ಬೇಡ, ದಿವಸ 500 ಅಲ್ಲ 5,000 ಕೊಡ್ತೀನಿ ನಿನಗೆ. ದಿವಸ ಏನು ಇಂಥ ಅದು ಒಂದು ವ್ಯಾಪಾರ ಮುಗಿಸ್ಬಿಟ್ಟು ನೀನು.
ಏ ಬರ್ನೋ, ಅದೇ ನನಗೆ ಖಾಲಿ ಮಾತಾಡಕ್ಕೆ 500 ಕೊಡ್ತಾನ ನನಗೆ ನಾವು ಬರ್ತ ದಿನ ಬರ್ತಾನ.
ಹಾಂ ಬಂದ್ಬಿಡ ಹಂಗಾರ.
ಆಯ್ತಾ, ಬರ್ತಾ ತಲೆ ಕೆಡ್ಸಬೇಡ. ಆತ್ ನಮ್ಮ ರೊಕ್ಕ ಕೊಡ್ತಿದ್ದೇನೆ.
ಕೊಡ್ತೀನಿ ತಗೋಣ, ಇನ್ನ ನಾಳೆ ಬರ್ತಾರಂತವ್ರ, ಎಲ್ಲ ಮುಗಿಸ್ಕೊಂಡ್ ಇದು ಮಾಡ್ದ ಮಾಡಮಂತ.
ಆಯ್ತು ಕೊಡ್ತಾನೆ. ಆಯ್ತು, ಎಷ್ಟು ನಂಬಿಕೆ ಇದ್ರೆ ಸಾಕು ನಮ್ಗೆ. ಆಯ್ತಾ, ಬರ್ತಾನೆ.
ಹಾಂ ಆತು ತಗೊಂಬ.
ನಾಳೆ ಯಾವ ಊರಿಗೆ ಹೋಗ್ಬೇಕು?
ನಾಳೆಗೆ ಅಲ್ಲಿ ಒಂದು ಇದು ಐತಿ ಅಂತ ಆಕಳ ಮುಗ್ಸಕ್ಕೆ ಹೋಗಂಬ ಹಂಗಾರ.
ಹಾಂ, ಇಲ್ಲಿ ಯಾವ ಊರಿಗೆ?
ಅಲ್ಲಿ ಗೋನಾಳಗ ಅಂತ.
ಹಾಂ, ಅದೊಂದು ಆಯ್ತು, ಬರ್ತದೆ. ಕರಿಯ ಮುಂಜಾನೆ ಬರ್ತ.
ಹಾಂ ಹಾಂ ಬರ ಬರ್.